ಆತ್ಮೀಯ ವೀಕ್ಷಕರೇ, ಇಲ್ಲಿ ನೋಡಿ, ಕೊಪ್ಪರಿಕೆಲಿ ಇಡ್ತಿರ್ಬೋದು. ನಮ್ಮ ಕಡೆಯವ್ರು ಮಾತ್ರ ಯಾವತ್ತೂ ಅಷ್ಟೇ ಕೊಪ್ಪರಿಕೆಲಿ ಇಡ್ತಿರ್ಬಕ್ಕೆ ನಂಬರ್ 1. ರಾಗಿ ಗುಂಡು ಗೋಡೆಗೆ ಹೊಡೆದ್ರೆ ವಾಪಸ್ ಬಂದು ಹೊಡಿಬೇಕು, ಹಂಗಿರ್ತದೆ. ಅಷ್ಟು ಬಿಗ್ಗಿಯಾಗೆ ರಾಗಿ ಮುದ್ದೆನ ಬೇಯಿಸಿ ಕೊಪ್ಪರಿಕೆಲಿ ತಿರ್ಬೋದು. ಇದೊಂದು ಕೊಪ್ಪರಿಕೆ ಒಂದು 1200 ಮುದ್ದೆ ಆಯ್ತದೆ ನೋಡಿ. ಸತತವಾಗಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ನಾಳೆ ಬೆಳಗ್ಗೆವರೆಗೂ ಸತತವಾಗಿ, ನಾಳೆ ಬೆಳಗ್ಗೆವರೆಗೂ ಸತತವಾಗಿ ಬಿದ್ದಾಯ್ತು ಬಿದ್ದಾಯ್ತು, ಸತತವಾಗಿ ಮುದ್ದೆ ತಿರುಗ್ತಾ ಇರೋದೆ. ಅದಾದ್ಮೇಲೆ ಈ ಕೊಪ್ಪರಿಕೆ, ಈ ಕೊಪ್ಪರಿಕೆ ಆದ್ಮೇಲೆ ಈ ಕೊಪ್ಪರಿಕೆ. ನೋಡಿ, 4 ಗೊಣ್ಣೆ ಹಾಕೊಂಡು ಯಾವ ರೀತಿ ಹಿಟ್ಟನ್ನು ಹೊಂದಿಸಿ. ಉಗೇ ಉಗೇ ಉಗೇ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಟೊಮೊಟೊ ಬಾತು, ಮಜ್ಜಿಗೆ ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಮಜ್ಜಿಗೆ, ಚಿತ್ರಾನ್ನ, ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಬನ್ನಿ ಬನ್ನಿ.
ಬಂಡ್ರವ, ಪ್ರಸಾದ ಊಟ ಮಾಡ್ಕೊಂಡು ಹೋಗಿ ಅಪ್ಪಾಜಿ, ಬನ್ನಿ ಬನ್ನಿ. ಮಜ್ಜಿಗೆ ಕುಡ್ಕೊಂಡು ಇಲ್ಲ ನೀರ್ ಕುಡ್ಕೊಂಡು ಒಂದ್ ಗಳಿಗೆ ಕೂತಿದ್ದು ವಿಶ್ರಾಂತಿ ತಗೊಂಡು ಪ್ರಸಾದ ತಿನ್ಕೊಂಡು ಹೋಗೋರಿ, ಬನ್ನಿ ಬನ್ನಿ. ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಚಿತ್ರಾನ್ನ, ಮಜ್ಜಿಗೆ, ಪಾಯಸ ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದೀವಿ. ಖಾಲಿನಾ? ಹಾ, ಆಯ್ತು. ಮಜ್ಜಿಗೆ ಖಾಲಿ. ಪಾಯಸ ಪಾಯಸ ಕೊಡಿ.
ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಹಾಯ್.
ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಬೇರೆ ಕಡೆ ಮಾಡಿದ್ರೆ
ಚೆಕ್ ಮಾಡಿದ್ರು, ಹಿಟ್ಟೆಲ್ಲ ಬೆಂದಿದೆ. ಇವಾಗ ಇಳಿಕೋತಾರೆ. ಇಲ್ಲಿ ಇಳಿಕೊಂಡು ಇಲ್ಲಿ ಮುದ್ದೆ ಕಟ್ಟೋ ಸ್ಥಳ ಇದು. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಚಿತ್ರಾನ್ನ, ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಬೆಟ್ಟಳ್ಳೂರು ಎಲ್ಲಿ ಬರ್ಬೇಕಂತ ಅಲ್ಲಲ್ಗೆ ಫೋನ್ ಮಾಡು.
ಹಾ, ಅನ್ನ ಮಾಡುವಂತ ಕೆಂಚೈನವರು ಎಲ್ಲಿದ್ರು ಅನ್ನ ಮಾಡುತ್ತಕ್ ಬರ್ಬೇಕು. ಕೆಂಚೈನವರು ಅನ್ನ ಮಾಡೋರು ನಿಮ್ಮನೆ ಕೂಗ್ತಾ ಇರೋದು, ಅನ್ನ ಮಾಡಕ್ಕಂತೆ ಹೋಗ್ರಿ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕೌಂಟ್ರ್ ಮುಂದೆ ದಯವಿಟ್ಟು ಓಡಾಡೋರ್ಗೆ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಬರೋರ್ಗೆ ಹೋಗೋರ್ಗೆಲ್ಲ ಸ್ಥಳ ಅವಕಾಶ ಮಾಡಿಕೊಡ್ಬೇಕು. ದಾರಿಲಿ ಯಾರು ಕುತ್ಕೋಬಾರ್ದು. ಊಟವಾದ ನಂತರ ತಟ್ಟೆಗಳನ್ನ ನಿಗದಿತ ಸ್ಥಳದಲ್ಲಿ ಇಡಬೇಕು. ಅಲ್ಲಿ ನೋಡಿ ಮುಂದೆ ಬೇಸನ್ಗಳು ಇಟ್ಟಿದ್ದಾರೆ, ತಟ್ಟೆಗಳು ಅದ್ರಲ್ಲಿ ಇಡಿ. ಪಾಯಸ ಇದೆ, ಪಾಯಸ ಹಾಕಿಸ್ಕೊಂಡು ಕುಡೀರಿ. ತೋರ್ಸು.
ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷ ಏನಂತಂದ್ರೆ ಬಿಸಿ ರಾಗಿ ಮುದ್ದೆ, ಬಸ್ಸಾರು, ಸೊಪ್ಪು ಕಾಳು. ಈ 12ನೇ ವರ್ಷದ ದಾಸೋಹ ಕಾರ್ಯಕ್ರಮ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇವಾಗ ಹಿಂಗ್ ಬರ್ತಾರಲ್ಲ, ಅದನ್ನೇನ್ ಮಾಡೋದು?
ಮುದ್ದೆ ಕಟ್ಟಕ್ಕೆ ಅಲೌನ್ಸ್ ಮಾಡಿ ಹೆಸರು. ಮುದ್ದೆ ಕಟ್ಟಕ್ಕೆ ಯಾರು ಭಕ್ತಾದಿಗಳು ಮುದ್ದೆ ಕಟ್ಕೊಳ್ಳಿ.
ಸೇರಿಸಿ ಅನ್ಬೇಕಾ?
ದಯವಿಟ್ಟು ಈಗ ಅಲ್ಲಿ
ಮುದ್ದೆ ಕಟ್ಟಕ್ಕೆ ಭಕ್ತಾದಿಗಳು, ಸೇವಾರ್ಥಿಗಳು ದಯವಿಟ್ಟು ಮುದ್ದೆ ಕಟ್ಟಕ್ಕೆ ಹೋಗ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಈಗ ಇಟ್ಟು ಮುದ್ದೆ ಕಟ್ತಾ
ಅದು ಶೇರ್ ಮಾಡ್ಕೋಬೇಕು.
ಅಲ್ಲಲ್ಲಿಗೆ ಬೆಟ್ಟಹಳ್ಳಿಯವ್ರನ್ನ ಕೂಗು. ದೊಡ್ಡ ಬೆಟ್ಟಹಳ್ಳಿಯವ್ರನ್ನ, ಚಿಕ್ಕ ಬೆಟ್ಟಹಳ್ಳಿ ಅವ್ರನ್ನ, ಬೆಟ್ಟಹಳ್ಳಿಯವ್ರನ್ನ ಕೂಗು. ಅಲ್ಲಲ್ಗೆ ಅಲ್ಲಲ್ಗೆ ಅವ್ರು ಬಂದ್ರೆ ಇಲ್ಲಿ ಬರ್ಲಿ. ಅವ್ರದೇ ಜಾಸ್ತಿ ನಮ್ಗೆ ಇಲ್ಲಿ ಫಂಡ್ ಬರ್ಬೇಕಾದ್ರೆ, ಯಾವ ಸರ್ಕ್ ಬರ್ಬೇಕಾದ್ರೂ.
ದಯವಿಟ್ಟು ಬೆಟ್ಟಹಳ್ಳಿ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಸೇರ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ.
ಕೊಡ್ರಿ.
ದಯವಿಟ್ಟು ಮುದ್ದೆ ಕಟ್ಟಕ್ಕೆ ಸೇವಾರ್ಥಿಗಳು ದಯವಿಟ್ಟು ಅಡುಗೆ ಮನೆ ಹತ್ರ ಹೋಗ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಕೊಡ್ರಿ ಇಲ್ಲಿ, ಕೊಡ್ರಿ ಇಲ್ಲಿ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಮುದ್ದೆ ಕಟ್ಟಕ್ಕೆ ಬರ್ರವ ಮಗ, ಮುದ್ದೆ ಕಟ್ಕೊಡು ಬರ್ರಿ, ಮುದ್ದೆ ಕಟ್ಕೊಡು ಬರ್ರಿ. ತಾಯಂದ್ರು ಬರ್ರಿ, ಅಲ್ಲಿ ಕೂತಿರೋರು ಮುದ್ದೆ ಕಟ್ಟಬೇಕು. ವರ್ಷ ಬರ್ತದೆ ಬರ್ರಿ, ಮುದ್ದೆ ಕಟ್ಟಬೇಕು ಒಂದ್ಸಾರಿ ಬರ್ರಿ. ನೋಡಿ ಮುದ್ದೆ ಕಟ್ಟೋದು. ಬನ್ನಿ ಮುದ್ದೆ ಕಟ್ಟಕ್ಕೆ ತಾಯಂದ್ರು, ಮುದ್ದೆ ಕಟ್ಟಕ್ ಬರ್ಬೇಕು, ಮುದ್ದೆ ಕಟ್ಟಕ್ ಬರ್ಬೇಕು.
ವಿಡಿಯೋ ಆಗೋದಲ್ಲ, ವಿಡಿಯೋ ತೆಗ್ದಿರಲ್ಲ, ಒಂದೆರಡು ವಿಡಿಯೋ ಹಾಕಿರ್ತೀರಿ. ಮಾದಪ್ಪನ ಗ್ರೂಪ್ಗೆ ಹಾಕ್ತೀನಿ. ಅಲ್ಲಿಗೆ 100 ಚಿಲ್ಲರೆ ಜನ ಅವ್ರೆ, ಗ್ರೂಪ್ಗೆ ಹಾಕ್ತೀನಿ ನಾನು, ಕಳಿಸ್ರಿ.
ವಿಡಿಯೋ ಇದು ಲೈವ್.
ಲೈವೇ ಆಯ್ತು. ಅವ್ನು ಇವನ ಹತ್ರ ಅವೇ.
ಕುಮಾರ್ ಅದು ಲೈವೇನೆ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಅನ್ನ ಸಾರು, ಕಾಳು ಸಾರು, ಪಾಯಸ, ಚಿತ್ರಾನ್ನ, ಟೊಮೊಟೊ ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಬರೋರ್ಗೆ ಹೋಗೋರ್ಗೆ ಸ್ಥಳಾವಕಾಶ ಮಾಡಿಕೊಡಿ, ದಾರಿಲಿ ಯಾರು ಕುತ್ಕೋಬೇಡಿ, ದಯವಿಟ್ಟು ಮುಂದೆ ಹೋಗಿ ಬರೋರ್ಗೆ ಅವಕಾಶ ಮಾಡಿಕೊಡಿ. ನೀರಿನ ಪ್ಯಾಕೆಟ್ ಕೂಡ ಕೌಂಟ್ರಲ್ಲೇ ಸಿಗುತ್ತೆ, ನೀರಿನ ಪ್ಯಾಕೆಟ್ ಇಸ್ಕೊಳ್ಳಿ. ಮುಂದೆ ಹೋಗಿ, ಮುಂದೆ ಹೋಗಿ, ಬರೋರ್ಗೆ ಅವಕಾಶ ಮಾಡಿಕೊಡಿ. ತಟ್ಟೆಯಲ್ಲಿ ಕೊಡ್ತಾರೆ ನೋಡಿ, ಬಿಸಿ ಮುದ್ದೆ ಬಂತು ನೋಡಿ ಇವಾಗ. ತಟ್ಟೆಯಲ್ಲಿ ಕೊಡ್ತಾರೆ, ತಟ್ಟೆ ಇಸ್ಕೊಳ್ಳಿ. ಕೌಂಟ್ರಲ್ಲಿ ನೀರು ಕೊಡ್ತಾರೆ, ಊಟ ಎಲ್ಲ ಕೌಂಟ್ರಲ್ಲಿ ಇರ್ತದೆ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಬೆಳಕಲ್ಲಿ ಕಾಣಿಸ್ತೀವಿ ನೋಡ್ರಿ, ಕತ್ಲಲ್ಲಿ ನಾವು ಕರಗಿರೋದ್ರಿಂದ ಕಾಣಿಸಲ್ಲ. ಇವಾಗ ಕಾಣಿಸ್ತೀವಿ ನೋಡ್ರಿ.
ರಾಮು, ಓಯ್ ರಾಮು, ಅದು ಲೈವ್ ಅಂತ ಬೇರೆ ಕಳಿಸ್ತಾ ಬಾಯ್, ನಿನ್ನ ಹತ್ರ ಕಳಿಸ್ತಾ.
ಅದನ್ನೇ ಕಟ್ ಮಾಡ್ಬೋದು ಕಣಾಕ್ರಿ.
ನಿಮ್ದು
ಯಾವ್ದಾದ್ರು ಏನು ಲೈವ್ ಶೇರ್ ಮಾಡಿಕೊಂಡು ಎಷ್ಟಕ್ಕೆ ಬೇಕು ಅಷ್ಟು ಕಟ್ ಮಾಡ್ಬೋದು.
ಏನ್ರಲ್ಲಿ ಫೇಸ್ಬುಕ್, ಯೂಟ್ಯೂಬಲ್ಲಿ.
ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮುದ್ದೆ ಮಾಧು ಅವರು ಎಲ್ಲಿದ್ರು ಮುದ್ದೆ ಕಟ್ಕೊಡಕ್ಕೆ ಬರ್ಬೇಕು, ಮುದ್ದೆ ಮಿದ್ದಿಸ್ಕೊಡಕ್ ಬರ್ಬೇಕು ಮುದ್ದೆ ಮಾಧು ಅವರು. ಇನ್ನೊಂದು ಕೊಬ್ಬರಿಕೆಗೂ ಬೆಂಕಿ ಇಡಿ ಜೋರಾಗೆ, ಚುರುಕಾಗಿ ಮುದ್ದೆ ಮಾಡೋರು. ನಿಮ್ಗೆಲ್ಲ ಬಿಸಿ ಬೋಂಡ ಹಾಕ್ತೀವಿ. ಇದೆಲ್ಲ ಬೋಂಡಕ್ಕೆನಾ ಗುರುಗಳೇ? ಇನ್ನ ಒಂದ್ ಮೂಟೆ ಇದೆ. ಹಾ, ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಟೊಮೊಟೊ ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದೀವಿ.
ನಾಳೆ ಅದೊಂಚೂರು ಸೆಂಡ್ ಮಾಡ್ಕೊಳ್ಳಿ, ಕಟ್ ಮಾಡಲ್ಲ ಲೈವ್ನ.
ಬಡಿಸ್ರಿ. ಅಲ್ಲಿ ನೋಡ್ರಿ, ಒಂದು ಲೋಡು ನೀರು. ಮೀನಿನ ಅಂಗಡಿ ಕೃಷ್ಣ ಕನಕಪುರ ಅವರು ಪ್ರತಿ ವರ್ಷ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊಂಡು ಬಂದಿದ್ದಾರೆ.
ನಾವು ಮುದ್ದೆ ಎರಡು ಮುದ್ದೆ ಕಟ್ಬಿಟ್ಟು ಮುದ್ದೆ ದೊಣ್ಣೆ ತಲೆ ಸುತ್ತ ಯಾವ ರೂಢಿ ಇಲ್ವಲ್ಲ.
ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅಲ್ಲಿ ಕೌಂಟ್ರ್ ಒಳಗೆ ಬರೋಕೆ ಜಾಗ ಬಿಡಿಸ್ಕೊಡ್ಬೇಕು ಬಜ್ಜಪ್ಪ ಅವರು. ಬಜ್ಜಪ್ಪ, ಅಲ್ಲ ಅಣ್ಣನ ಸ್ವಲ್ಪ ಮುಂದಕ್ಕೆ ಕಳಿಸು. ಅಣ್ಣ, ಜಾಗ ಬಿಡ್ರಣ್ಣ ಬರೋರ್ಗೆ. ಕೌಂಟ್ರ್ ಅಡ್ಲಾಗೆ ಯಾರು ಕುತ್ಕೋಬಾರ್ದು. ದಯವಿಟ್ಟು ಬರೋರ್ಗೆ ಹೋಗೋರ್ಗೆ ಸ್ಥಳಾವಕಾಶ ಮಾಡಿಕೊಡ್ಬೇಕು.
ಮಂಡಪ ಇಲ್ಲಿ ಅರ್ಧ.